ಪ್ರಜಾಪ್ರಭುತ್ವ ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದಾಗಿ ಬಾಳ್ಬೇಕಾಗುತ್ತೆ. ವಿರೋಧ ಇರ್ಬೋದು, ಪರ ಇರ್ಬೋದು, ವಿರೋಧ ಇರ್ಬೋದು, ಪರ. ರೇ, ಕೊಬ್ಬರಿ ಬೆಂಬಲ ಬೆಲೆಗೆ ಧರಣಿ ಮಾಡ್ದೆ ನಾನು, ಬೆಂಬಲ ಬೆಲೆ ಕೊಡ್ಸಕ್ಕೆ ನಿನಗೆ ಎಲ್ಲಿ ಅಲ್ಲೆಲ್ಲಾರ ಹೋಗು, ಆ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಂತದ್ನ ನೋಡ್ಕ. ನೀನ್ ಯಾಕೆ ಹಂಗ ಒಳ್ಳೆ ಕೋಚ್ ಬಡ್ಕಣಕ್ ಬಡ್ಕತ್ತೀಯ? ಸುಮ್ನಿರು, ಕೋತಿ ಆಟ ಆಡಕ್ ಹೋಗ್ಬೇಡ. ಆಮೇಲೆ ಏಯ್ ನೀನ್ ನೀನೇ ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ, ಇನ್ಯಾರಿಗೂ ಕೊಟ್ಟಿರ್ಲಿಲ್ಲ. ನೀನ್ ಯಾವನ ನನ್ನ ವಿಚಾರ ಕೇಳಕ್ಕೆ? ನಿನ್ಗೆ ಮಾನ ಮರ್ಯಾದೆ ಐತಾ? ಏಯ್, ನಿನಗೆ ಮಾನ ಮರ್ಯಾದೆ ಐತಾ? ನಿಂಗೆ ಮಾನ ಮರ್ಯಾದೆ ಇದ್ರೆ ನಿಮಗೆ ಇವೆಲ್ಲ ಕೂಗಕ್ಕಲ್ಲ. ನಿಂದೇನ್ ಕೂಗ್ತಾ ಇದೆಯಾ ಅದ್ ಕೂಗು. ಮಾನ ಮರ್ಯಾದೆ ಇದೆಯಾ ನಿಂಗೆ? ಆಗ್ಲೇ ಹೇಳಿದೀನಿ ನಾನು. ಏಯ್ ಥು, ನಿನ್ ಯೋಗ್ಯತೆಗೋಷ್ಟು ಬೆಂಕಿ ಹಾಕ. ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರಂತ ಇಲ್ಲಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಹ್ಮ್ ಹೌದು, ನಿಮ್ಮ ಅಪ್ಪಗಾಕಿದ್ದೆ ಚೂರಿಯ. ಈಗ ಸನ್ಮಾನ್ಯ ಅಧ್ಯಕ್ಷರೇ, ಅವು ನಾ ಲೇ ಆರ್ ಎಸ್ ಎಸ್, ಲೇ R S S, R S S, ನಿಮ್ ಯೋಗ್ಯತೆ ಬೆಂಕಿ ಹಾಕ. ನಿಮಗೆ ಮಾನ ಮರ್ಯಾದೆಲ್ಲ ಅಯೋಗ್ಯ. ಏಯ್, ಇದೇನು ಡ್ಯಾನ್ಸ್ ಕುಡಿಯಕ್ ಬಂದಿದ್ರ ಇಲ್ಲಿ? ಏಯ್, ಅಸೆಂಬ್ಲಿ ಮಾಡ್ಕೊಂಡಿದ್ರ, ಡ್ಯಾನ್ಸ್ ಮಾಡ್ಕೊಂಡಿದ್ದೀರ ನೀವು? ನಿಮ್ಗೆ ಮಾನ ಮರ್ಯಾದೆ. ವಿರೋಧ ಪಕ್ಷದ ನಾಯಕರೇ, ಇದೇನು ಮಿಮಿಕ್ರಿ ಮಾಡಿಸ್ತಾ ಇದ್ದೀರೇನ್ರಿ? ಏಯ್, ವಿರೋಧ ಪಕ್ಷದ ನಾಯಕರೇ, ಇದೇನು ಮಿಮಿಕ್ರಿ ಮಾಡಿಸ್ತಾ ಇದ್ದೀರಾ? ಮಾನ ಮರ್ಯಾದಿಲ್ಲ. ಮರ್ಯಾದೆ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳಕಲ್ಲ. ಇದೇನು ವಿರೋಧ ಪಕ್ಷನ ಇದು? ನಾವು ಧರಣಿ ಮಾಡಿದೀವಿ, ಇಂಥ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ. ಕೋತಿ ಥೀಮ್ಗಳಿವು. ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಳು ಮಾಡಿದಿರಿ ನೀವು. ಹ್ಮ್ ನಿಮ್ಮ ಅಜ್ಜನ್ ಮಾಡಿದ್ದೆ. ಬಾಲ್ ಕೇಳು ಅರಸೀಕೆರೆಯಲ್ಲಿ. ಏಯ್, ಅರಸೀಕೆರೆಯಲ್ಲಿ ಬಾ ಕೇಳು, ಕೊಬ್ಬರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದಾರು ಅಂತ ಕಂಡು. ಸನ್ಮಾನ್ಯ ಅಧ್ಯಕ್ಷರೇ, ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷರೇ ಮಾ ಅವ್ರಿಗೆ ನೋಡಿ, ಅವರು ಕೆಟ್ಟ ಕೆಲಸ ಮಾಡಿದವ್ರಿಗೆ ಹೇಳ್ತಾ ಇರ್ಬೇಕು, ಹಂಗೆ ಬಿಟ್ಕೊಂಡು ಹೋಗದ? ಏ, ಅವ್ರಿಗೆ ಧರಣಿ ಮಾಡೋದು ಹಿಂಗ? ಪ್ರಜಾಪ್ರಭುತ್ವದಲ್ಲಿ ಇದ್ ಗೊತ್ತಿದೆ ಇವಕ್ಕೆ, ಬೆಲೆ ಇದೆಯಾ, ನಾಚಿಕೆ ಇದೆಯಾ ಇವ್ರಿಗೆ? ಮಾನ ಮರ್ಯಾದೆ ಯಾರು ಇಂಥ ಧರಣಿ ಮಾಡ್ತಾರ? ಯಾವ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡ್ಬೇಕು. ಏಯ್, ನಿನ್ನ ನೀನು ಏಯ್ ನೀನು ಏಯ್ ಕೇಳಿಲೆ, ನಿನ್ನ ಹೆಂಡ್ತಿ ತಹಸೀಲ್ದಾರ ಬಿಟ್ಕೊಂಡು ಎಷ್ಟೆಷ್ಟು ದುಡ್ಡು ಹೊಡೆದಿದ್ದಿ ಗೊತ್ತಾ ನೀನು? ನಿನ್ನ ಹೆಂಡ್ತಿ ತಹಸೀಲ್ದಾರ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ.
ನಿನ್ ಹೆಂಡ್ತಿಯ ತಹಸೀಲ್ದಾರರು ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು? ನೀನ್ ನೀನು ಅಯೋಗ್ಯ ನೀನು, ನೀನ್ ದುಡ್ಡು ಹೊಡೆದಿದ್ಯಾ ನೀನು? ಹ್ಮ್ ಯಾರೇ ಹೇಳ್ಕೊಟ್ಟಾರ ಅವರು? ಅಶೋಕಣ್ಣ ಹೇಳ್ಕೊಟ್ಟಾರ ನಿಮ್ಗೆ? ಏಯ್ ಏಯ್ ಕೂಚಳ, ನಿಮ್ ನಾಚಿಕೆ, ನಿಮಗೆ ಮಾನ ಮರ್ಯಾದೆ ಇದ್ರು ಸರಿ. ಥೋ, ನಿಮ್ ಯೋಗ್ಯತೆ ಕೊಟ್ಟು ಬೆಂಕಿ ಹಾಕ. ನಿಮ್ಮ ನಿಮಗೆ ಮಾನ ಮರ್ಯಾದೆ ಐತೆ ನಿಮ್ಗೆ ಅಯೋಗ್ಯರಿಗೆ. ನಿಮ್ಮಂತ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ. ನಮ್ಮ ನನ್ನ ಮೇಲೆ ಯಾಕರೆ? ಓ ಏನ್ ಮಾಡ್ತೀಯ? ಕಾನೂನ ರಾಜ್ಪಾಲ ರಾಜ್ಪಾಲರು ತಡೆ ಹಿಡಿದ್ರು ಇಲ್ಲ ಅಂದ್ರೆ ನಿಮ್ಗೆಲ್ಲ ಗತಿ ಕಾಣಿಸ್ತದೆ.
ತಡೆ ಕಾಮತ್ರ ಕಾಮತ್ರ ಕಾಮತ್ರೆ ಕಾಮತ್ರೆ ಅವ್ರು ಮಾತಾಡ್ಲಿ ಫಸ್ಟ್ ಬಿಡು.
ಆ ರಾಜ್ಪಾಲರು ಜಾರಿ ಕೊಡ್ಬೇಕಾಯ್ತಾ ಕಾನೂನ? ಗೊತ್ತಾಗೋದು. ಮಾನ ಮರ್ಯಾದಿಲ್ಲ ನಿಮ್ಗೆ. ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನೂ ಇಲ್ಲ ಈ ಬಿಜೆಪಿಯವರಿಗೆ.
ಕಾಮತ್ ಒಂದ್ ನಿಮಿಷ ತಡಿ, ಸ್ವಲ್ಪ ಗ್ಯಾಪ್ ಬೈಯಕ್ ಬೈಲಿ ಬೈಲಿ ತಡಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಆ ಶಿವಲಿಂಗೇಗೌಡರಿಗೆ ಕುಡಿಸ್ರಿ ಅವ್ರಿಗೆ.
ನಿಮ್ಮ ಏನು ನಿಮಗೆ ಮಾನ ಐತೆ ನಿಮ್ಗೆ? ಮಾನ ಮರ್ಯಾದೆ ಐತೆ ನಿಮ್ಗೆ? ಯಾವನ ಒಬ್ಬನ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ, ನಿಮ್ಗೇನು ಏನು ಯಾವನ್ರಿ ನಿಮ್ಮನ್ನೆಲ್ಲ ನಾಯಕತ್ವ ಅಂದನು?
ಅದೇ ಆಯ್ತು, ಬೈಲಿ ಅವನು ಬೈಲು.
ವಿರೋಧ ಪಕ್ಷ ಯಾಕೆ ಲಾಯಕ ನೀವು? ವಿರೋಧ ಪಕ್ಷಕ್ಕೆ ಲಾಯಕಿದ್ದೀರ ನೀವು? ಏಯ್ ನೀನು ಕೆಟ್ಟ ಆರ್ ಎಸ್ ನವರಿಗೆ ಧಿಕ್ಕಾರ.
ಅವರೇ ಸ್ಪೀಕರ್ ನೀವು.
ಹಾ, ಸನ್ಮಾನ್ಯ ಅಧ್ಯಕ್ಷರೇ, ನಾನು ಇದರಿಂದ ವಿಚಲಿತನಾಗಲ್ಲ. ನಿನ್ನಂತ ನೂರು ನಾಯಿಗಳು ಬಂದ್ರು ನಾನು ಎದುರಲ್ಲ. ನಾಯಿಗಳಿಗೆ ಕಡೆ ನೀವು, ಆ ನಾಯಿಗಳಿಗಾರ ಬುದ್ಧಿ ಇರುತ್ತೆ, ಅಷ್ಟು ಇಲ್ಲ ನಿಮಗೆ. ನೀವು ಹುಟ್ಟ ಅಯೋಗ್ಯರು. ಈ ಬಿಜೆಪಿ ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಈ ಅಧಿಕಾರಕ್ಕೆ ಬರ ಬರಕ್ಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ. ನಿಮ್ಮ ಜೀವನದಲ್ಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ಹಾ, ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನೂ ಇಲ್ಲ ನಿಮಗೆ. ರೇ ಈಗ ಸನ್ಮಾನ್ಯ ಅಧ್ಯಕ್ಷರೇ, ನೀವು ಎಂತ ಅಯೋಗ್ಯರು ಅಂತ ಕರ್ನಾಟಕ ರಾಜ್ಯ ಟಿವಿಲೆಲ್ಲ ಹೇಳ್ತಾವ್ರಂತೆ.
ಈ ರೀತಿ ಮೆಂಬರ್ಸ್ ಡೈರೆಕ್ಟ್ ಒಬ್ಬ ಮೆಂಬರ್ ಪಾಪ is an assembly member, how can you target him?
ಕರ್ನಾಟಕ ರಾಜ್ಯ ಟಿವಿಲೆಲ್ಲ ಬರ್ತಾ ಇದ್ದಾರೆ BJP ಅಯೋಗ್ಯರು ಅಂತ. ಹಾ, ಅಯೋಗ್ಯರು BJP ಅಂತ ಕರ್ನಾಟಕ ರಾಜ್ಯದಲ್ಲೆಲ್ಲ ಹೇಳ್ತಾ ಇದ್ದಾರಂತೆ.
How can you target an assembly member? ಮಾನ್ಯ ಅಧ್ಯಕ್ಷರೇ, ಇದು ಸರಿಯಾಗಿರ್ತಕ್ಕಂಥ ಕ್ರಮ ಅಲ್ಲ, ಇದಕ್ಕೆ ಅಲೋ ಮಾಡಬಾರ್ದು.
ನೀವೇ
Is a member, how can you target a member?
ಮರಿಯ
ಏ ಇದು ನೋಡಿ, not correct.
ನಿಮ್ಮಪ್ಪ ನಿಮ್ಮಪ್ಪ ನಿಮ್ಮಪ್ಪ
You can Shivalinga ಗೌಡ್ರಿಗೆ ಯಾಕೆ ಹಿಡಿದು ಮಾಡ್ತಾ ಇದ್ದೀರಿ ನೀವು?
ನಿಮ್ಮಪ್ಪ ನಿಮ್ಮಪ್ಪ
ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಹೇಳಿ, ಆ- ಅಲ್ಲಿ ನಿಮ್ಮ ಅಪೋಸಿಷನ್ ಲೀಡರ್ಗೆ ಹೇಳಿ.
ಮಾನ ಮರ್ಯಾದೆ ಇದೆಯಾ ನಿಮ್ಗೆ ಅಯೋಗ್ಯ?
ಸನ್ಮಾನ್ಯ ಅಧ್ಯಕ್ಷರೇ, ಮಹಾತ್ಮ ಗಾಂಧೀಜಿ ಅಂತ ಇನ್ನೂರೈವತ್ತು ವರ್ಷಗಳ ಕಾಲ ಈ ದೇಶದ ದಾಸ್ಯತ್ವದಿಂದ ಬ್ರಿಟಿಷ್ ಅವರಿಂದ ಹೋರಾಟ ಮಾಡಿದಂತ, ನಮ್ಮ ಹೋರಾಟವನ್ನ ಮಾಡಿ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಟ್ಟಂತ ಒಬ್ಬ ಮಹಾತ್ಮ, ಒಬ್ಬ ಮಹಾತ್ಮನನ್ನ ಇವತ್ತು ಒಬ್ಬ ಮಹಾತ್ಮನನ್ನ ಮಹಾತ್ಮನ ಹೆಸರಿನಲ್ಲಿ ಇದ್ದಂತ ಒಂದು ಯೋಜನೆಯನ್ನ ಇವತ್ತು ಏಕಾಏಕಿ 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 ಇವತ್ತು ಆ ಹೆಸರನ್ನ ಬದಲಾಯಿಸಿ ಬದಲಾಯಿಸಿ ಈ ದೇಶದ ಒಬ್ಬ ಮಹಾತ್ಮನಿಗೆ ಈ ಬಿಜೆಪಿಗರು ಈ ಬಿಜೆಪಿಗರು ಈ ದೇಶದಲ್ಲಿ ಅವಮರ್ಯಾದೆಯನ್ನ ಮಾಡಿದ್ದಾರೆ. ಈ ದೇಶಕ್ಕೆ ಇವತ್ತು ಯಾವ ಸ್ವತಂತ್ರ ಭಾರತವನ್ನ ತಂದುಕೊಟ್ಟಂತ ಒಬ್ಬ ಮಹಾತ್ಮನಿಗೆ ದ್ರೋಹ ಬಗೆದು ಅವನ ಹೆಸರನ್ನ ಬದಲಾವಣೆ ಮಾಡಿ ಬೇರೆ ಹೆಸರನ್ನ ಇಡ್ತಾ ಇದ್ದಾರೆ. ಇಂಥ ಇಂಥ ಒಂದು ಹೆಸರನ್ನ ಬದಲಾಯಿಸಿರ್ತಕ್ಕಂಥ ಇವರಿಗೆ ಮಹಾತ್ಮ ಗಾಂಧೀಜಿ
ಈಗ ಶಿವಲಿಂಗ ಮಾತಾಡ ನೋಡಿ ಇವರೇ, ನೀವು ನೀವು ಪ್ರತಿಭಟನೆ ಮಾಡುವವರು ಸಬ್ಜೆಕ್ಟ್ ವೈಸ್ ಮಾಡಿ, ಇಂಡಿವಿಜುವಲ್ ಯಾಕೆ ನೀವೆಲ್ಲ ಮಾತಾಡ್ಲಿಕ್ಕೆ ಹೋಗ್ತೀರಿ?
ಗ್ರಾಮಗಳ ಬೀಡು,
ಭ್ರಷ್ಟಾಚಾರ ಬರಬೇಡಿ.
ಹಳ್ಳಿಗಳ ಸ್ವರಾಜ್ಯ ಆಗಬೇಕು, ಗ್ರಾಮ ಸ್ವರಾಜ್ಯ ಆಗಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಹೋರಾಟವನ್ನು ಮಾಡಿದ್ರು. ಆ ಕನಸಿನ ಮೇಲೆ ಮನಮೋಹನ್ ಸಿಂಗ್ ರವರು ಕಾನೂನನ್ನ ಜಾರಿಗೆ ತಂದ್ರು. ಕಾನೂನನ್ನ ಜಾರಿಗೆ ತಂದು ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ಗ್ರಾಮ ಸ್ವರಾಜ್ಯ ಮಾಡಬೇಕು, ಗ್ರಾಮಸ್ಥರ ಕೈಯಲ್ಲಿ, ಗ್ರಾಮಗಳ ಕೈಯಲ್ಲಿ ಅಧಿಕಾರವನ್ನು ಕೊಡಬೇಕು, ಅವ್ರ ಕೈಗೆ ಕೈ ತುಂಬ ಹಣವನ್ನ ಕೊಡಬೇಕು, ಯೋಜನೆಗಳನ್ನ ಕೊಡಬೇಕು, ಗ್ರಾಮ ಸ್ವರಾಜ್ಯ ಮಾಡಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ನನಸು ಮಾಡಿದಂತ ಮನಮೋಹನ್ ಸಿಂಗ್ ರವರ ಆ ಕಾನೂನನ್ನ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನ ಅವರಿಗಿದ್ದಂತ ಸ್ವಾಯತ್ತತೆಯನ್ನ ತೆಗೆದಾಕ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಈ ಈ ಈ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಇಡೀ ಕರ್ನಾ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲಿ ನೆಕ್ಸ್ಟ್ ಇಡೀ ಜನ ಈ ಬಿಜೆಪಿಯನ್ನು ಕಿತ್ತೊಗಿತಾರೆ.
ಇವರೇ ಅಡ್ಡಾಡಿ ಕೊಡ್ಬೇಡಿ.
ಇವತ್ತು ಮಹಾತ್ಮ ಗಾಂಧೀಜಿಯ ಇಲ್ಲ, ನೀನು ನಿನ್ನ ಹೆಂಡತಿ ನಿನ್ನ ಹೆಂಡತಿ ತಹಸೀಲ್ದಾರ್ ಬಿಟ್ಕೊಂಡು ದುಡ್ಡು ಹೊಡೆದಲ್ಲ, ಅಲ್ಲಿ ಹೋಗಿ ಹೇಳ್ತಾರೆ ಚಿಂಚೋಳಿಲಿ ಎಷ್ಟೆಷ್ಟು ದುಡ್ಡು ಹೊಡಿತಾ ಇದೀಯ ಅಂತ ನೀನು ತಹಸೀಲ್ದಾರ್ ಬಿಟ್ಕೊಂಡು. ಈಗ ಇವತ್ತು ಈ ಒಂದು ವ್ಯವಸ್ಥೆ ಒಳಗಡೆ ಇವತ್ತು ನಡೀತಾ ಇರ್ತಕ್ಕಂಥ ಈ ಸಂದಿಗ್ಧವಾದಂತ ವಾತಾವರಣದಲ್ಲಿ ಇವತ್ತು ಈ ಈ ಒಂದು ಈ ಒಂದು ಅಧಿಕಾರ, ಈ ಒಂದು ವ್ಯವಸ್ಥೆಯನ್ನ ಹಾಳು ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಗ್ರಾಮ ಸ್ವರಾಜ್ಯದ ಬದುಕನ್ನ ಇವತ್ತೇನು ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಏ ನೀವೇನಂದ್ರು ನಾನು ನಿಲ್ಸಲ್ಲ, ನೀವ್ ಪಡ್ಕೊಂಡ್ರು ನಿಲ್ಸಲ್ಲ, ನಾನು ಭಾಷಣ ಮಾಡ್ತೇನೆ, ಇದು ರೆಕಾರ್ಡ್ ಹೋಗುತ್ತೆ. ನಾನು ಮಾಧ್ಯಮ ಸ್ನೇಹಿತರಿಗೆ ಒಂದು ಮನವಿ ಮಾಡ್ತೀನಿ, ನಾನು ಹೇಳ್ತಕ್ಕಂಥದ್ದು ಸತ್ಯ ಇದ್ರೆ ನಾಳೆ ಬರ್ಗಿರಿ, ಇಲ್ಲ ಅಂದ್ರೆ ಈ ಪೋಲಿಗಳನ್ನ ಈ ಈ ಈ ಪೋಲಿ ಕೆಲಸ ಮಾಡ್ತಾ ಇರುವಂತ ಈ ಅಶೋಕಣ್ಣ ನಾಯಕತ್ವದಲ್ಲಿ ಇಂಥ ಪೋಲಿ ಕೆಲಸ ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಲ್ಲ. ನಾನು ಇಪ್ಪತ್ತು ವರ್ಷದಿಂದ ಈ ಸದನದಲ್ಲಿದ್ದೇನೆ, ಇಂಥ ಕೆಟ್ಟ ಪ್ರವೃತ್ತಿನ ನಾನು ನೋಡಿರ್ಲಿಲ್ಲ. ಯಾರೋ ಮೂರ್ ಜನ, ಒಬ್ಬ ಆರ್ ಎಸ್ ಎಸ್ ಈ ಮಂಗಳೂರಿನನು, ಇವನ್ ನಾನು ಅಲ್ಲಿ ಮಾತಾಡಕ್ ಎದ್ರೆ ಹೇಳ್ತಾನೆ ಇವನು. ಇವನೊಬ್ಬ ಈ ತಹಸೀಲ್ದಾರ್ ಚಿಂಚೋಳಿಲಿ ಅವನ ಹೆಂಡತಿ ಬಿಟ್ಕೊಂಡು ದುಡ್ಡು ಹೊಡ್ಕೊಂಡು ಇಲ್ಲಿ ಬರ್ತಾನೆ ಇವನು. ಇವನು ಇವನು ಭ್ರಷ್ಟರಲ್ಲಿ ಭ್ರಷ್ಟ, ಇವನು ಇವನು ಭ್ರಷ್ಟರಲ್ಲಿ ಭ್ರಷ್ಟ, ಇವನು ಇವನು ಸಲಗಾರ, ಇವನು ಭ್ರಷ್ಟ, ಇವನು ಇವನು ಬಂದಿಲ್ಲಿ ಆಟ ಹಾಕಕ್ ಬಂದಿದ್ದಾನೆ. ಇಡೀ ರಾ ಬಿಜೆಪಿ, ಕಾಂಗ್ರೆಸ್ ಮತ್ತು ಎಲ್ಲಾ ಪಕ್ಷದ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರು ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ ಕಾಯ್ತಾವ್ರು. ಹೋಗಿ ಚುನಾವಣೆ ಡಿಕ್ಲೇರ್ ಮಾಡಿ ಗೊತ್ತಾಗತ್ತೆ ನೀವ್ ಎಷ್ಟು ಸೀಟ್ ಬರ್ತೀರಾ ಗ್ರಾಮ ಪಂಚಾಯತಿಲಿ ಅಂತ ಗೊತ್ತಾಗತ್ತೆ ನಿಮ್ ಹಣೆ ಬರ. ಗ್ರಾಮಗಳಿಗೆ ಗ್ರಾಮ ಸ್ವರಾಜ್ಯ ಬಂದಿತ್ತು, ಆ ಗ್ರಾಮ ಸ್ವರಾಜ್ಯವನ್ನ ಹಾಳು ಮಾಡಿ ಇವತ್ತು ನೀವು ಈ ಈ ಒಂದು ಕೆಟ್ಟ ಪ್ರವೃತ್ತಿಯನ್ನ ಮಾಡ್ಕೊಂಡು ಬದ್ದಾಯ್ತೀರಾ. ಇದರಿಂದ ನಡೀತಾ ಇರ್ತಕ್ಕಂಥ ಈ ಈ ಒಂದು ಈ ಒಂದು ವ್ಯವಸ್ಥೆ ಒಳಗಡೆ ರೇ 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 ಅಧ್ಯಕ್ಷರೇ, ಇಂಥ ಕೆಟ್ಟ ನಡತೆರ್ನ ಆಕ್ರಿ ವರಿಕೆ ರೇ ರೇ ಅಧ್ಯಕ್ಷರೇ, ಇಂಥ ಕೆಟ್ಟ ನಡತೆರ್ನ ವರಿಕೆ ಹಾಕಕ್ಕೆ ಹೆದರ್ಕೆತ್ತಿರಲ್ರಿ. ಆಕ್ರಿ ವರಿಕೆ, ಆಕ್ರಿ ತೆಗ್ದೋ ವರಿಕೆ. ಇವ್ರೇನ್ ಇಡೀ ರಾಜ್ಯದ ಜನ ಒಪ್ಕೊಂತೈತಿ ಆಕ್ರಿ ಇವ್ರನ್ನ ವರಿಕೆ, ಆಕ್ರಿ ಇವ್ರದ್ದು ಅತ್ಯಾತು.
ನಿ- ಈಗ ಮ- ಈಗ ಮಾತಾಡಿ.
ವೈಯಕ್ತಿಕ ವೈಯಕ್ತಿಕವಾಗಿ ಇದು ಮಾಡ್ತಾರೆ ಇವರು. ಬರೀ ಇದು ಇಡೀ ತೊಂಬತ್ ಎಂಬತ್ತು ವರ್ಷದ ರಾಜಕಾರಣದ ಇತಿಹಾಸದಲ್ಲಿ ಇಂಥ ಕೆಟ್ಟ ನಡತೆಯನ್ನ ನಡೆಸಿರ್ಲಿಲ್ಲ, ಇಂಥ ಕೆಟ್ಟ ನಡತೆ ನಡೆದಿರ್ಲಿಲ್ಲ. ಮಾಡರು ಧರಣಿನ ನಾವು ಮಾಡಿದ್ದ ಧರಣಿನ ಅಗೋರಾತ್ರ ಮನಗಿದ್ದು ಇಂಥ ಇಂಥ ಅಯೋಗ್ಯ ಕೆಲಸ ಮಾಡಿರ್ಲಿಲ್ಲ ಯಾರು. ಇಂಥ ಕೆಟ್ಟ ಏ ಇನ್ನ ನೀನ್ ಬೆನ್ನೆ ಹಾಕಲೇ, ನಾನ್ ಪ್ರಜಾಪ್ರಭುತ್ವ ಲೇ, ನಾನ್ ಯಾವ ಪಕ್ಷಕ್ಕಾರ ಓದ್ತೀನಿ, ನನ್ನ ಇಷ್ಟ ಹಾಕೊಂಡು ಹೋಗಲೇ, ನೀನ್ ಯಾವನ್ ಕೇಳಕ್ಕಲೇ, ನೀ ನೀನ್ ಯಾವನ ಕೇಳಕ್ಕೆ?
ಆಯ್ತು ವೇದಸ್ ವೇದಸ್ ಅವರೇ ನೋಡಿ, ನಿಮ್ಮ ಇದು ಭ್ರಷ್ಟಾಚಾರ ತಿಮ್ಮಾಪುರ ವಿರುದ್ಧ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಯಾಕೆ ಅವ್ರಿಗೆ ಇದು ಮಾಡ್ತೇನೆ ನೀವು?
ಈ ಗ್ರಾಮ ಸಭೆನಲ್ಲಿ ನಿರ್ಣಯ ಆಗ್ತಾ ಇತ್ತು, ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ತಾ ಇತ್ತು,
ಶಿವಲಿಂಗ ಅವ್ರು ಮಾತಾಡಿ. ಶಿವಲಿಂಗ ಅವ್ರೆ
ಗ್ರಾಮ ಸಭೆನಲ್ಲಿ ನಿರ್ಣಯ ಆಗ್ತಾ ಇತ್ತು. ಗ್ರಾಮ ಸಭೆನಲ್ಲಿ ಏನು ಆ ಗ್ರಾಮದ ಆಡಳಿತ, ಆ ಗ್ರಾಮದ ಅಭಿವೃದ್ಧಿ ಕೆಲಸಗಳು ಅವನ್ನ ನಿರ್ಣಯ ಮಾಡ್ತಕ್ಕಂತ ಒಂದು ಕಾನೂನನ್ನ
ಅವ್ರಿಗೇನ್ ಮಾತಾಡ್ ಕೇಳ.
ಕಾನೂನನ್ನ ಆ ಗ್ರಾಮ ಪಂಚಾಯತಿ ನಿರ್ಣಯ ಮಾಡ್ತಾ ಇತ್ತು. ಗ್ರಾಮ ಸ್ವರಾಜ್ಯದ ಕೈಗೆ ಯಾವ ಮಹಾತ್ಮ ಗಾಂಧೀಜಿ ಕನಸು ಕಂಡಿದ್ರೋ ಅಂತ ಮಹಾತ್ಮನ ಇಚ್ಛೆಯಂತೆ ಅಂತನ ಪರಮ ಮಹಾತ್ಮ ಗಾಂಧೀಜಿ ಯಾವ ಗ್ರಾಮ ಸ್ವರಾಜ್ಯ ಆಗ್ಬೇಕು, ಇದು ಹಳ್ಳಿಗಳ ನಾಡು, ರೈತರ ಬೀಡು ಅಂತಕ್ಕಂಥ ಮಾತನ್ನ ಏನ್ ಹೇಳಿದ್ರು, ಅದಕ್ಕೆ ಬದ್ಧವಾಗಿ ಆ
ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡ್ತಾ ಇದ್ದಾರೆ.
ಮಹಾತ್ಮ ಗಾಂಧೀಜಿಯವರ ಕನಸನ್ನ ನನಸು ಮಾಡಿದಂತ ಮನಮೋಹನ್ ಸಿಂಗ್ ರವರಿಗೆ ಅಭಿನಂದನೆ ಸಲ್ಲಿಸೋದ್ ಬಿಟ್ಟು ಇವತ್ತು ಕಾನೂನನ್ನ ಬದಲಾವಣೆ ಮಾಡಿ ಆ ನೀವು ಇಲ್ಲೆಲ್ಲ ಕೂಗ್ತಾ ಇದಿರಲ್ಲ, ನಿಮ್ ಪಕ್ಷದ ಮೆಂಬರ್ಗಳನ್ನೇ ಹೋಗಿ ಕೇಳಿ ಮತ್ತೆ ಕ್ಯಾಕರ್ಸ್ ಹೋಗಿತಾರೆ ನಿಮ್ಗೆಲ್ಲ.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಅನ್ಪಾರ್ಲಿಮೆಂಟರಿ ಯೂಸ್ ವರ್ಡ್ಸ್ ಯೂಸ್ ಮಾಡ್ತಿದ್ದಾರೆ. ಶಾಸಕರನ್ನ ನಾಯಿಗಳಂತೆ ಕರಿತಾ ಇದ್ದಾರೆ ಅವರು, ಪೋಲಿ ಅಂತ ಕರಿತಾ ಇದ್ದಾರೆ.
ಹೋಗಿ ಗ್ರಾಮ ಪಂಚಾಯತಿ ನರೇಗಾ ದುಡ್ಡಿಲ್ದೇ ಇದ್ರೆ ಆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲಿ ನಿಲ್ತಾರ, ಎಲ್ಲಿ ಚುನಾವಣೆ ನೋಡಿ ಎಷ್ಟು ಕರ್ಣ ಎಷ್ಟು ಇದಿತ್ತು ಗ್ರಾಮ ಪಂಚಾಯತಿನಲ್ಲಿ, ಅದನ್ನ ಹಾಳು ಮಾಡಿ ಹಾಕಿದ್ರಿ.
ಅದನ್ನ ನೀವು ಪಾರ್ಲಿಮೆಂಟರಿ ಇದರಿಂದ ರೆಕಾರ್ಡ್ಸ್ ಇಂದ ತೆಗೆಸ್ರಿ ಅದನ್ನ ವಾಪಸ್ಸು. ಅವ್ರ ಅವ್ರ ಕ್ಷಮಾಪಣೆ ಕೇಳಬೇಕು. ಅವರು ನಮ್ಮ ಶರಣು ಸಲಗಾರ್ ಅವರ ಹೆಂಡತಿ ಮೇಲೆ ಅಲಿಗೇಷನ್ ಮಾಡಿದ್ದಾರೆ. ಅವ್ರು ಯಾರು ಇಲ್ಲಿ ಸದನದ ಸದಸ್ಯರಲ್ಲ, ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ದಾರೆ.
ಹಾಳು ಮಾಡಿ ಈ ಇವತ್ತು ಇಂಥ ಒಂದು ಕೆಲಸವನ್ನ ಮಾಡಿದಿರಿ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು.
ಮಾನ್ಯ ಅಧ್ಯಕ್ಷರೇ, ನೀವು ಈ ಟೈಪ್ ಅವ್ರಿಗೆ ಪ್ರೋತ್ಸಾಹ ಮಾಡೋದು ಸರಿಯಲ್ಲ.
ಇದು ಈ ರೀತಿ ಮಾಡ್ತಕ್ಕಂಥ ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಇಂಥ ಕೆಟ್ಟ ನಡತೆಯನ್ನ ನೋಡಿದ್ದು ನಾನು ಇದೇ ಮೊದಲು.
ಅವರು ಕಾಂಗ್ರೆಸ್ ಪಕ್ಷದವರು ಅಂತ ಹೇಳಿ ಅವ್ರಿಗೆ ನೀವು ಪ್ರೋತ್ಸಾಹ ಮಾಡ್ತಾ ಇದ್ದೀರಂತೆ ನಮ್ಗೆ ಅನಿಸ್ತಾ ಇದೆ.
ನಾನು ಇಪ್ಪತ್ತು ವರ್ಷದಿಂದ ಈ ಸದನದಲ್ಲಿದ್ದೇನೆ. ಇಂಥ ಇಂಥ ಅಯೋಗ್ಯ ಇಂಥ ಅಯೋಗ್ಯ ಪ್ರತಿಭಟನೆ ನೋಡಿದ್ದಿದೆ, ಇಂಥ ಕೆಟ್ಟ ಪ್ರತಿಭಟನೆ ನೋಡಿದ್ದಿದೆ ಫಸ್ಟ್.
ಯಾವಾಗೂ ಕೂಡ ಈ ಟೈಪ್ ಅಧ್ಯಕ್ಷರೇ ನೀವು ಏಕಪರವಾಗಿ ನಿರ್ವಹಿಸಿದ್ದಿಲ್ಲ.
ಏನ್ರಿ ಇದು ಈ ತರ ಒಬ್ಬ ಯಾರ ಏನ್ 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 ನಾಚಿಕೆ ಆಗಲ್ಲ ನಿಮ್ಗೆ?
ಇವತ್ತು ಸಂಪೂರ್ಣವಾಗಿ ಏಕಪರವಾಗಿ ಅದಿರಿ. ಹೇಳ್ರಿ ನೀವು ಅವ್ರಿಗೆ, ಸಿದ್ದ ಶಿವಲಿಂಗೇಗೌಡರಿಗೆ ಹೇಳ್ರಿ, ಅದನ್ನ ತೆಗೆಸ್ರಿ, ಕಡತದಿಂದ ತೆಗೆಸ್ರಿ.
ಈ ರೀತಿ ಗ್ರಾಮ ಸ್ವರಾಜ್ಯ ಆಗ್ತಕ್ಕಂಥದ್ದು ಒಂದು ಗ್ರಾಮ ಪಂಚಾಯತಿಗೆ ಒಂದು ಕೋಟಿಯಿಂದ ಐದು ಕೋಟಿಯವರೆಗೆ ಐದು ಕೋಟಿಯವರೆಗೆ ಹೋಗೋದು, ಐದು ಕೋಟಿಯವರೆಗೆ ಹಣ ಹೋಗೋದು.
ಅವ್ರು ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡ್ತಿದ್ದಾರೆ.
ಏನು ಅವರ ಯೋಜನೆ? ಒಬ್ಬ ಅಧ್ಯಕ್ಷ ಬೆಳಿಗ್ಗೆ ಎದ್ದು ಈ ಚರಂಡಿ ಆಗ್ಬೇಕು ಅಂದ್ರೆ ಮಾಡಿ ಅಂತ ಅಧಿಕಾರ ಕೊಡುವಂತ ಅಧಿಕಾರ ಕೊಟ್ಟಿದ್ರು. ಒಂದು ಊರಿಗೆ ದಾರಿ, ಕಾಂಕ್ರೀಟ್ ರಸ್ತೆ ಅವೆಲ್ಲನೂ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಎಲ್ಲರೂ ಮಾಡ್ಕೊಂಡಿದ್ದಾರೆ. ನರೇಗಾವನ್ನು ಉಪಯೋಗಿಸ್ಕೊಂಡು ಸಾವಿರಾರು ಕೋಟಿ ಕಾಮಗಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಇಂಥ ಕಾಮಗಾರಿಗಳನ್ನ ಮಾಡ್ಕೊಂಡು ಇವತ್ತು ನೀವು ಈ ಅದನ್ನ ವಿರೋಧ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಯಾಕೆ ವಿರೋಧ ಮಾಡ್ತೀರಿ? ಇಂಥ ಒಂದು ಕಾನೂನು ಮತ್ತೆ ಬರ್ಲಿಕ್ಕೆ ಸಾಧ್ಯವಾ? ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಅಧ್ಯಕ್ಷರೇ ನಾನು ಹೇಳಿ, ಇವತ್ತು ಮುಂದೆ ಈ ಒಂದು ಯಾವ ಇವತ್ತು ತಂದಿರ್ತಕ್ಕಂಥ ಕಾನೂನಿನಲ್ಲಿ ನಲವತ್ತು ಪರ್ಸೆಂಟ್
ಇಲ್ಲ, ಚಾಲು ಮಾಡತ್ತಾರೆ. ಮೈಕ್.
ಪ್ರಿಯಾಂಕ ಎಲ್ಲಾರ್ಗು ಅಡ್ಡಾಡಿ ಏನೋ ಹೇಳ್ತಾ ಇದ್ದಾನೆ.
ನಲವತ್ತು ಪರ್ಸೆಂಟ್ ಹಣವನ್ನ ನಲವತ್ತು ಪರ್ಸೆಂಟ್ ಹಣವನ್ನ ನಾವು ಕೊಡಬೇಕು.
ಎಲ್ಲಾರ್ಗು ಹೋಗಿ ಮಾತಾಡ್ತಾ ಇದ್ದಾನೆ
ಅರವತ್ತು ಪರ್ಸೆಂಟ್ ಅವ್ರದ್ದು ಮಾಡಿದ್ದಾರೆ. ನಲವತ್ತು ಪರ್ಸೆಂಟ್ ಅನ್ನ ಕರ್ನಾಟಕ ರಾಜ್ಯಕ್ಕೆ ಹೊರೆ ಆಗ್ತಾ ಇದೆ.
ಅವ ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡಿದಾನೆ, ನಾಯಿಗಳ ಅಂತ ಹೇಳಿ.
ಕರ್ನಾಟಕ ರಾಜ್ಯದ ಯಾಕೆ ನಿಮ್ಮ ಹತ್ರ ದುಡ್ಡಿಲ್ವಾ? ನಿಮ್ಮ ಹತ್ರ ದುಡ್ಡಿಲ್ವೇನ್ರಿ? ಯಾಕ್ರಿ ರಾಜ್ಯದಲ್ಲಿ sponsor schemes, central sponsor scheme ಒಂದಾರ ಸಕ್ಸಸ್ ಮಾಡಿದಿರೇನ್ರಿ? ಒಂದಾರ ಮಾಡಿದಿರೇನ್ರಿ?
ಎಲ್ಲಾರದು ಒಂದೇ ಇರೋದು.
ಎಲ್ಲ ಕರ್ನಾಟಕ ರಾಜ್ಯದಿಂದ ಕೆಲಸ ಮಾಡಿಸ್ತೀರಿ, ಫಿಫ್ಟಿ ಫಿಫ್ಟಿ ಶೇರಿಂಗ್ ಅಂತ ದುಡ್ಡನ್ನೇ ಕೊಡೋದಿಲ್ಲ.
ವಿ ಬಿ ಜಿ ರಾಮ್ಜಿದು ಸಿ ಎಂ ಅವ್ರು ಮಾತಾಡಿದ್ರಲ್ಲ, ಗ್ರಾಮ ಪಂಚಾಯತಿ ತೀರ್ಮಾನ ಆಗ್ತೈತಿ ಇವರೆಲ್ಲ.
ಇವತ್ತು ಎಷ್ಟು ಸಾವಿರ ಕೋಟಿ ಹಣವನ್ನ ನಿಮಗೆ ರಾಜ್ಯ ಸರ್ಕಾರ ಕೊಡಬೇಕು ನೀವು? ಯಾಕೆ ಈ ಭಿನ್ನಾಭಿಪ್ರಾಯ ಮಾಡ್ತೀರಿ? ಆದ್ರಿಂದ ಈ ನಲವತ್ತು ಅರವತ್ತು ಅನುಪಾತ ಏನಿದೆ ಯಾತಕ್ ಬೇಕು? ಆಮೇಲೆ ಡೆಲ್ಲಿಯಿಂದ ಕಳಿಸ್ತಾರಂತೆ ಗ್ರಾಮ ಪಂಚಾಯತಿ ಆ ಹೆಂಗ್ ನಡಿಬೇಕು ಅಂತ ಯೋಜನೆಗಳನ್ನ. ನಾಚಿಕೆ ಆಗಲ್ಲ ನಿಮ್ಗೆ? ಹಳ್ಳಿಯಿಂದ ಡೆಲ್ಲಿಗೆ ಹೋಗ್ಬೇಕು, ಡೆಲ್ಲಿಯಿಂದ ಅಲ್ಲ ಬರೋದು ಕಾನೂನು ಯೋಜನೆಗಳು. ಹಳ್ಳಿಯಿಂದ ಯೋಜನೆಗಳು ಡೆಲ್ಲಿಗೆ ಹೋಗ್ಬೇಕು, ಡೆಲ್ಲಿಯಿಂದ ಅಲ್ಲ ಯೋಜನೆಗಳು ಬರೋದು. ನಾಚಿಕೆ ಆಗ್ಬೇಕು. ಡೆಲ್ಲಿಯಿಂದ ಅಲ್ಲ ರೀ ಯೋಜನೆಗಳು ಬರೋದು. ಆ ಗ್ರಾಮದಲ್ಲಿ ಏನು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಇದು ಮಾಡಬೇಕು. ಇವತ್ತು ರೈತ ಈ ಡೈರಿ ಶೆಡ್ಗಳನ್ನ ಕಟ್ಕೊಂಡು ಡೈರಿ ಶೆಡ್ಗಳನ್ನ ಕಟ್ಕೊಂಡು ಹೈನುಗಾರಿಕೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಮಾತಾಗಿದೆ. ಇವತ್ತು ರೈತ ಬದುಕಿರ್ತಕ್ಕಂಥದ್ದೇ ಹೈನುಗಾರಿಕೆಯಿಂದ. ಆ ಹೈನುಗಾರಿಕೆಯ ಕೊಟ್ಟಿಗೆ ಮನೆಗಳನ್ನ, ಶೆಡ್ಗಳನ್ನ ಕಟ್ಕೊಂಡು ಶೆಡ್ಗಳನ್ನ ಕಟ್ಕೊಂಡು ನಾಲ್ ಎರಡು ಹೊಸ ಸಾಕ್ತಾ ಇದ್ದಾನೆ, ಇವತ್ತು ಐದು ಹೊಸ ಹತ್ತು ಹಸಿಗೆ ಬಂದಿದ್ದಾನೆ. ಅದರಿಂದ ಎಷ್ಟು ಹಾಲು ಕರಿತಾನೆ, ಸ್ವಾವಲಂಬಿ ಆಗಿದ್ದಾನೆ, ಕಾರ್ನಲ್ಲಿ ತಿರುಗ್ತಾ ಇದ್ದಾನೆ. ಇದಕ್ಕೆ ಸಂತೋಷ ಪಡೋದ್ ಬಿಟ್ಟು ನೀವು ಸಂತೋಷ ಪಡ್ಬೇಕ್ರಿ. ಇವತ್ತು ತನ್ನ ಹೊಲದ ಬದನ ತಾನು ಹಾಕೊಂಡು, ತನ್ನ ಹೊಲದ ಬದವನ್ನ ತಾನು ಮಾಡ್ಕೊಂಡು, ಇಡೀ ಗ್ರಾಮಗಳನ್ನ ಸ್ವಚ್ಛ ಮಾಡ್ಕೊಂಡು, ಗ್ರಾಮಕ್ಕೆ ಕಾಂಕ್ರೀಟ್ ಅನ್ನ, ಪ್ರತಿಯೊಂದು ಸವಲತ್ತನ್ನ, ಶೌಚಾಲಯಗಳನ್ನ ಕಟ್ಕೊಂಡು, ಅಂಗನವಾಡಿಗಳನ್ನ ಕಟ್ಕೊಂಡು ಇವತ್ತು ಆ ಇದರಿಂದ ಎಷ್ಟು ಮಟ್ಟಿಗೆ ಹೆಸರಾಗಿತ್ತು.
ಭ್ರಷ್ಟಾಚಾರ ಮಾಡಿದ ಶಿವಲಿಂಗೇಗೌಡರಿಗೆ ಇಲ್ಲಿ ಮಾತಾಡಿ ಓದತ್ತ ಅವ್ನು ಕೇಳಿಸ್ತತೆ. ಇಲ್ಲಿ ಮಾತಾಡಿ ಕೇಳಿಸ್ತತೆ, ಅವನ್ ಕೇಳಿಸ್ತತೆ ನೀಟ್.
ಆ ಗ್ರಾಮ ಸ್ವರಾಜ್ಯವನ್ನ ತೆಗೆದಂತ ಭ್ರಷ್ಟರು,
ಸಾಕು ಶಿವಲಿಂಗೇಗೌಡ್ರ ನಿಲ್ಸರಿ.
ಶಿವಲಿಂಗೇಗೌಡ ಸಾಕು, ನಿಲ್ಸಿ,
ಆ ಗ್ರಾಮ ಸ್ವರಾಜ್ಯವನ್ನ ತೆಗೆದಂತ ಭ್ರಷ್ಟರು ಯಾರಾದ್ರೂ ಈ ದೇಶದಲ್ಲಿದ್ರೆ ಅವರು ಬಿಜೆಪಿಯವರು.
ನಿಲ್ಲಿಸ್ರಿ ಸಾಕು,
ಇವತ್ತು ನಾನು ಕಡಾ ಖಂಡಿತವಾಗಿ ಹೇಳ್ತೇನೆ, ಆ ಶಾಪ ಹಳ್ಳಿ ಗ್ರಾಮದ ಆ ಗ್ರಾಮಸ್ಥರ
ಸಾಕು ನಿಲ್ಸಿ ಗೌಡ್ರೆ.
ಹೌದು, ದೇವೇಗೌಡರಿಗೆ ಚೂರಿ ಹಾಕಿದ್ದು.
ಶಾಪ, ಹಳ್ಳಿ ನಾಡಿನ ಶಾಪ ನಿಮಗೆ ತಟ್ಟುತ್ತೆ.
ಬಡವರ ಶಾಪ ಕಾಂಗ್ರೆಸ್ಗೆ,
ಒಂದು ದಿವಸ ತಟ್ಟೆ ತಟ್ಟುತ್ತೆ ನಿಮಗೆ. ಯಾವ ಇದನ್ನ ಯಾವ ಯಾವ ದೃಷ್ಟಿನಲ್ಲಿ ಹಾಳು ಮಾಡಿದಿರೋ, ಈ ದೇಶವನ್ನ ಹಾಳು ಮಾಡಕ್ ಹೊಂಟಿದಿರೋ, ಗ್ರಾಮ ಸ್ವರಾಜ್ಯವನ್ನ ಮಹಾತ್ಮ ಗಾಂಧೀಜಿ ಹೇಳ್ತಾ ಇದ್ದದ್ದು, ದಕ್ಷಿಣ ಆಫ್ರಿಕಾದಲ್ಲಿ ಹೇಳಿದ್ರು, ನನ್ನ ನಾಡು ಹಳ್ಳಿಯ ನಾಡು, ನನ್ನ ನಾಡು ರೈತರ ಬೀಡು, ಆ ಬೀಡು ಹಳ್ಳಿಯ ನಾಡು ಸ್ವರಾಜ್ಯ ಆಗ್ಬೇಕು,
ಬಡವರ ಶಾಪ ಕಾಂಗ್ರೆಸ್ಗೆ, ಬಡವರ ಶಾಪ.
ಕೋಟಿ ಕೋಟಿ
ಅದಕ್ಕೋಸ್ಕರ ನನ್ನ ತ್ಯಾಗ ಅಂತ ಹೇಳಿ ಹೇಳಿದ್ರು.
ಕೋಟಿ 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 ಕೋಟಿ
ಹೋದಲ್ಲೆಲ್ಲ ಹೋದಲ್ಲೆಲ್ಲ ಹೇಳ್ತಾ ಇದ್ರು. ಆ ನಾಡಿನ ಸ್ವರಾಜ್ಯವನ್ನ ಮಾಡ್ಲಿಕ್ಕೋಸ್ಕರ ಇಂಥ ಒಂದು ಕಾನೂನನ್ನ ತಂದ್ರೆ ನಿಮ್ಮ ಯೋಗ್ಯತೆಗೆ ನೀವು ಇದನ್ನ ಬದಲಾವಣೆ ಮಾಡಿ ಮತ್ತೆ ಅದನ್ನ ಪ್ರತಿಭಟನೆ ಮಾಡ್ಕೊಳಕ್ ಬಂದಿದ್ದೀರಾ ನೀವು ಇಲ್ಲಿ. ನಾಚಿಕೆ ಆಗ್ಬೇಕಲ್ವಾ ನಿಮ್ಗೆ?
ಭಾರತ್ ಮಾತಾ ಕಿ.
ಏನು ಈ ಇಲ್ಲಿ ಒಂದಷ್ಟು ಜನ ಆರ್ ಎಸ್ ಎಸ್ ನರಿದ್ದಾರೆ, ಕೂಗ್ತಾರೆ ಅವರು, ಅವ್ರದ್ದು ಅದೇ ಬಂಡವಾಳ, ಕೂಗದೇ ಬಂಡವಾಳ ಆರ್ ಎಸ್ ಎಸ್ ನವರು, ಕೂಗದು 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 ಕೂಗದು, ಜಿಂದಾಬಾದ್ ಜಿಂದಾಬಾದ್ ಅಂತ.
ಆರ್ ಎಸ್ ಎಸ್ ಹೋದಪ್ಪ,
ಅದೇ ನಿಮ್ದು ಆರ್ ಎಸ್ ಎಸ್ ನವ್ರದ್ದು. ಇನ್ನೇನೈತೆ ಇನ್ನೇನ್ರಿ ಐತೆ?
ಕೂಗಪ್ಪ.
ಸ್ವಲ್ಪ ಗೌರವ ಆತ್ಮಸಾಕ್ಷಿಯಿಂದ ಇರೋದನ್ನ ಕತ್ಕೊಳ್ಳಿ.
ಏಯ್,
ಇದು ಈ ಭಾರತ ದೇಶ ಜನಸಂಪತ್ತಿನಿಂದ ಏರಳವಾದಂತ ದೇಶ. ಆ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಜನಸಂಪತ್ತು.
ಈ ಕಡೆ ಬರಕ್ಕೆ,
ಆ ಜನಸಂಪತ್ತಿಗೆ ನಾವು ಕೆಲಸ ಕೊಡ್ಬೇಕು ಅಂತಕ್ಕಂಥ
ಈ ಕಡೆ ಬರ್ರಿ, ಈ ಕಡೆ ಬಾಪ್ಪ.
ದೇವೇಗೌಡರಿಗೆ ಧೋಕಾ ಮಾಡಿದ
ಹೋರಾಟವನ್ನ ಮಾಡಿ
ಧನರಾಜು
ಶಿವಲಿಂಗೇಗೌಡರಿಗೆ,
ಮನಮೋಹನ್ ಸಿಂಗ್ ಹಳ್ಳಿಗೆ ಆಡಳಿತ ತಂದ್ರೆ,
ಧಿಕ್ಕಾರ ಧಿಕ್ಕಾರ
ದೇವೇಗೌಡರಿಗೆ ಧೋಕಾ ಮಾಡಿದ ಶಿವಲಿಂಗೇಗೌಡರಿಗೆ,
ಇಲ್ಲ ನೀವು ಮತ್ತೆ ಡೆಲ್ಲಿ ತಗೊಂಡೋಗ್ತಾ ಇದೀರಲ್ಲ, ಬಲ್ಲಿ ಹಳ್ಳಿ ಕಡಿಕೆ,
ಧಿಕ್ಕಾರ ಧಿಕ್ಕಾರ.
ಮಾರಾಯ,
ಬಲ್ರಿ ಹಳ್ಳಿ ಕಡಿಕೆ,
ಈ ಕಡೆ ಬಾ.
ಬೆನ್ನಿಗೆ ಚೂರು
ಬಲ್ಲಿ ಹಳ್ಳಿ ಕಡಿಕೆ
ಕೂಗು.
ಶಾಸಕ ದೇವೇಗೌಡರಿಗೆ ಧೋಕಾ ಮಾಡಿದ ಶಿವಲಿಂಗೇಗೌಡರಿಗೆ ಧೋಕಾ ಮಾಡಿದ ಶಿವಲಿಂಗ
ತೋರಿಸ್ತೀವಿ. ಹಳ್ಳಿಯಿಂದ ಮತ್ತೆ ಡೆಲ್ಲಿ ತಗೊಂಡೋಗ್ತಾ ಇದೀರಲ್ರಿ ಆಡಳಿತವ, ಡೆಲ್ಲಿಯಿಂದ ತರಕ್ ಹೊರಟಿದ್ದೀರ ನೀವು.
ಧಿಕ್ಕಾರ ಧಿಕ್ಕಾರ
ಕುಮಾರಸ್ವಾಮಿಗೆ ವಿಷ ಹಾಕಿದ ಶಿವಲಿಂಗೇಗೌಡರಿಗೆ,
ಒಬ್ಬೊಬ್ರೇ ಅಲ್ಲಿ ಹೋದ್ರೆ ಕೂಗೋರ್ ಕಡಿಮೆ ಆಗ್ತದೆ.
ಧಿಕ್ಕಾರ ಧಿಕ್ಕಾರ
ನಾಚಿಕೆ ಆಗ್ಬೇಕು ನಿಮ್ಗೆ. ಆ
ಕುಮಾರಸ್ವಾಮಿಗೆ ವಿಷ
ಏ, ಅವನ್
ಈ ರೀತಿ
ಹಾಕಿದ ಶಿವಲಿಂಗೇಗೌಡರಿಗೆ
ಮಾತಾಡ್ಕೊಂಡು ಕೂತವ್ ನೋಡ, ಅವ್ನು ಹೇಳ ಅವನು.
ಧಿಕ್ಕಾರ ಧಿಕ್ಕಾರ.
ಈ ಹಳ್ಳಿ ಹಳ್ಳಿಗಳ ಈ ಸಂಪತ್ತನ್ನ, ಈ ಜನ
ಹಾ, ಅದ್ ಹೇಳ ಅವನಿಗೆ.
ಕೊಬ್ಬರಿ ಬೆಳೆಗಾರರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ
ಸಂಪತ್ತನ್ನ ಕಾಪಾಡ್ತಕ್ಕಂತ ಜವಾಬ್ದಾರಿ ಆ
ಏ
ಧಿಕ್ಕಾರ ಧಿಕ್ಕಾರ.
ಭಗವಂತನ ಮೇಲೆ. ಆ ಭಗವಂತ ಕೊಟ್ಟಿರ್ತಕ್ಕಂತ ಆ ಮನಮೋಹನ್ ಸಿಂಗ್ ರವರು
ತೀರ್ಮಾನ ಮಾಡೋ ಬಾಪ.
ಕೊಡಲೇಬೇಕು ಕೊಡಲೇಬೇಕು
ಅವತ್ತು ತೆಗೆದುಕೊಂಡಂತ ನಿರ್ಧಾರ ಈ ಹಳ್ಳಿಯ ಸಂಪತ್ತನ್ನ ಎಷ್ಟು ಭವಿಷ್ಯವನ್ನ ಉದ್ಧಾರ ಮಾಡಿದೆ ಅಂತಕ್ಕಂಥದ್ದನ್ನ ನೀವು ತಿಳ್ಕೋಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಯಾವ
ಕೊಡಲೇಬೇಕು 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 ಅಲ್ಲ, ಕೊಡಲೇಬೇಕು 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 ಕೊಡಲೇಬೇಕು.
ಗ್ರಾಮ ಸಭೆ ನಡೆಯೋದು, ವಾರ್ಡ್ ಸಭೆ ನಡೆಯೋದು, ಆ ಗ್ರಾಮ ಸಭೆನಲ್ಲಿ, ಆ ವಾರ್ಡ್ ಸಭೆನಲ್ಲಿ ಗ್ರಾಮಸ್ಥರೆಲ್ಲ ಇದೇ ತರ ವಿಧಾನಸೌಧದಂಗೆ ಸೇರ್ತಾರೆ.
ಏನ್ ಮಾನ ಮರ್ಯಾದೆ ಏನ್ ಐತಿಲ್ಲ ನಿಮ್ಗೆ? ನನ್ನ ಹೆಸರು ಯಾಕೆ ತಗೋತೀರಿ ಇಂಡಿವಿಜುವಲ್?
ಅಲ್ಲಿ ಬಂದು ಕೂತ್ಕೊಂಡು ನನ್ನ ಊರಿಗಿಂತದಾಗ್ಬೇಕು ಅಂದ್ರೆ ಅಲ್ಲೇ ಮಂಜೂರಾತಿ ಕೊಡ್ತಕ್ಕಂತ ಕಾನೂನನ್ನ ಜಾರಿ ತಂದಂತ ಮನಮೋಹನ್ ಸಿಂಗ್ ರವರಿಗೆ ನೀವು ಇವತ್ತು ಅಪಚಾರ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದನ್ನ ಎಷ್ಟೇ ಏನು ವಿರೋಧ ಮಾಡಿ ಎಷ್ಟರ ಮಟ್ಟಿಗೆ ಈ ವ್ಯವಸ್ಥೆಯನ್ನ ಹಾಳು ಮಾಡ್ತಕ್ಕಂಥ ರೀತಿನಲ್ಲಿ ನೀವು ಕೂಗಿ ಕೂಗಿ ನನ್ನೇನ ಮಾಡಕ್ ಸಾಧ್ಯ ಇಲ್ಲ ಅಂತ. ಈಗ ಗ್ರಾಮಗಳಲ್ಲಿ ಸಣ್ಣ ಸಣ್ಣ ಕಾಮಗಾರಿಗಳನ್ನು ತೆಗೆದುಕೊಂಡು ಗ್ರಾಮ ಸ್ವರಾಜ್ಯ
ಇದು ರೆಕಾರ್ಡ್ಗೆ ಹೋಗಲ್ಲ, ಏನ್ ಮಾತಾಡಿದ್ರು ರೆಕಾರ್ಡ್ಗೆ ಹೋಗಲ್ಲ. ಏನು?
ಮಾನ್ಯ ಅಧ್ಯಕ್ಷರೇ, ಹಿಂಗೆ ಕಿವಿಗೆ ಹಾಕೊಂಡ್ ಕುಂತು ಸದನ ಸ- ಸರಿ ಇಲ್ಲ ನಡ್ಸ್ಕೊಂತ ಕುಂತ್ರೆ ಏನು?
ಆಗಿತ್ತು. ಬರ್ಲಿ ಯಾವ್ದಾರು ಊರಿಗೆ ಬೇಕಾದ್ರೆ ಚೆಕಿಂಗಿಗೆ. ಆ ಆ ಕಾಮಗಾರಿಗಳಿಗೆ ಆ ಕಾಮಗಾರಿಗಳಿಗೆ ಇದೆ.
ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗಿದೆ. ಏನ್
ಆ ಇವತ್ತು ನೀವು ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ತಗೋತಾ ಇಟ್ಕೊಂಡಿದ್ದೀರಿ.
ಈ ಟೈಪಿಂಗ್ ಮಾಡಿದ್ರಿ ಹಂಗ ಆರ್ಡರ್ ಮಾಡಕ್ ಹೋಗ್ಮರಿ. ಅವ್ರಿಗೆ ಮುಖ್ಯಮಂತ್ರಿಗಳಿಗೆ ಹೇಳ್ರಿ ರಾಜೀನಾಮೆ ಕೊಡಿಸಿ ಅಂತ ಹೇಳಿ.
ಆ ದೊಡ್ಡ ದೊಡ್ಡ ಕಾಮಗಾರಿಗಳಿಂದ ಗ್ರಾಮ ಸ್ವರಾಜ್ಯ ಆಗ್ಲಿಕ್ಕೆ ಸಾಧ್ಯನಾ?
ಇಷ್ಟು ದೊಡ್ಡ ಭ್ರಷ್ಟಾಚಾರ ಆಗಿದೆ
ಬೆಲ್ಲ
ಎಲ್ಲಿ
ಅಲ್ಲ, ಅವ್ರ
ಸರಿ ಅವ್ರಿಗೆ ಹೇಳ್ರಿ,
ಭ್ರಷ್ಟಾಚಾರ?
ಮಾತು ತಗೊಂಡು ಏನ್ ಮಾಡೋದೈತಿ?
ಸರಿಯಾಗಿ ಸದಾ
ಸೋಷಿಯಲ್ ಆಡಿಟ್ ತಗೊಳ್ಳಿ, ಸೋಷಿಯಲ್ ಆಡಿಟ್ ಬಗ್ಗೆ ಬರ್ತೀನಿ ಮುಂದೆ.
ರಾಜೀನಾಮೆ ಕೊಡಿಸ್ರಿ. ನೀವಾಗುವಂದ್ರೆ ಎಕ್ಸೈಸ್ ಮಿನಿಸ್ಟರ್, ನಮಗೇನ್ ತೊಂದರೆ ಇಲ್ಲ.
ಆ ಇವತ್ತು ದೊಡ್ಡ ದೊಡ್ಡ ಕಾಮಗಾರಿಗಳನ್ನ
ನಿನ್ನೆ ಲೋಕಸಭೆಯಲ್ಲಿ ಎಂಟು ಮಂದಿ ಸಸ್ಪೆಂಡ್ ಮಾಡ್ಲಿಲ್ವಾ?
ಮಾನ್ಯ ಅಧ್ಯಕ್ಷರೇ,
ತೆಗೆದುಕೊಂಡು
ಓದ್ತವ್ರ ಅಲ್ಲಿ ಅವ್ನು
ಕೃಷಿ ಅಭಿವೃದ್ಧಿಗೆ ಎಷ್ಟು ಸಹಾಯಕ ಇದೆ ಅಂತ ಗೊತ್ತಿದ್ದಿದ್ರೆ ಇವರೆಲ್ಲ ಈ ಧರಣಿ
ಅಬಕಾರಿ ಇಲಾಖೆಯಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ
ರಾಜಕೀಯ
ಮಾಡಕ್ ಬರ್ತಿರ್ಲಿಲ್ಲ.
ನೀವು ಬೆಳಕು ಚೆಲ್ಲುವಂತ ಕೆಲಸಕ್ಕೆ ನಮಗೆ ಸಹಾಯ ಮಾಡಬೇಕು.
ಕೊಟ್ಟ ಕೋನಗೌಡ್ರಿ ಕೋನರೆಡ್ಡಿ ಅವರಿಗೆ.
ಕೃಷಿ ಕೃಷಿ ಎಷ್ಟು ಸಹಾಯ ಆಗಿದೆ.
ಅದನ್ನ ಬಿಟ್ಟು ಕೆಲವು ಒಂದ್ರ ಸೈಡು ಕಾಂಗ್ರೆಸ್ನವ್ರ ಪರವಾಗಿ ನೀವು ಇದ್ದಂಗ ಮಾಡಬೇಡ್ರಿ ದಯಮಾಡಿ.
ತೆಂಗನ್ನ ಬೆಳೆಸ್ತಕ್ಕಂಥದ್ದು, ಅಡಿಕೆಯನ್ನು ಬೆಳೆಸ್ತಕ್ಕಂಥದ್ದು, ಪ್ರತಿಯೊಂದು ಬೆಳೆಗೆ
ಅದು ಸರಿಯಲ್ಲ, ನಿಮ್ಮ ಪೀಠಕ್ಕೆ ಸರಿಯಲ್ಲ, ನಿಮಗ
ವಸಣ
ಉತ್ತೇಜನಕವಾದಂತ ಎಲ್ಲ ವ್ಯವಸ್ಥೆಯನ್ನ
ವೈಯಕ್ತಿಕವಾಗಿ ಶೋಭೆ ತರುವಂತದಲ್ಲ.
ಇದು ಸಹಿ ಮಾಡ್ಕೊಡು.
ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ ಇಂಥ ರೀತಿಯಲ್ಲಿ
ನೀವು ಒಂದು ಒಳ್ಳೆ ಬ್ಯಾಲೆನ್ಸ್ಡ್ ಒಳ್ಳೆ ಸ್ಪೀಕರ್ ಅಂತ ಹೆಸರು
ಎಮ್ ಎಲ್ ಎಗಳ ಅಧ್ಯಕ್ಷತೆ
ನಡೀತಾ ಇದ್ದಂತ
ಮಾಡಿರಿ.
ಪ್ರಕರಣಕ್ಕೆ
ಈ ಒಂದು ರೈತರ ಸಂಪತ್ತನ್ನ ಹಾಳು ಮಾಡಕ್ ಹೊರಟಿದ್ದೀರಾ, ಹಾಳು ಮಾಡ್ಕೊಳ್ತಿದ್ದೀರಾ.
ಈ ರೀತಿ ಮಾಡಬೇಡ್ರಿ, ಒಳ್ಳೇದಲ್ಲ. ನಿಮ್ಮ ವೈಯಕ್ತಿಕ ಹೆಸರಿಗೆ ಘಾತಿ ಮಾಡ್ಕೋಬೇಡ್ರಿ ತಿಮ್ಮಾಪುರ
ನಿನ್ನ ಹೆಸರು ಬೇರೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಕೃಷಿ ಹೊಂಡಗಳು ಕೃಷಿ ಹೊಂಡಗಳು ಆ ರೈತನ ಹೊಲದಲ್ಲಿ ಹೊಂಡವನ್ನ ತೋಡ್ಕೊಂಡು ಅದರಿಂದ ಬೆಳೆ ಬೆಳೀತಕ್ಕಂಥ ಕಾನೂನು ಕಾನೂನನ್ನು ಇವತ್ತು ಈ ರಾಜ್ಯದಲ್ಲಿದೆ.
ಸಂಬಂಧ. ನಿಮಗ ಸದನದಲ್ಲಿ ಮುಂದೆ ಹೆಂಗ ಈಗ ಬಾಳಿಗಾವ್ರನ್ನ ನೆನಪ ನೆನಪಿಸ್ತೇವೆ, ಆ ಟೈಪ್ ನಿಮ್ದು ನೆನಸು ನೆನಪಿಸ್ಕೋ ಹಂಗ ನೀವು ಸದನ ನಡೆಸ್ರಿ. ಎಸ್ ಎಂ ಬಾಳಿಗಾವ್ರನ್ನ ಹೆಂಗ ನೆನೆಸ್ತಾರ ಹಂಗ ನಿಮ್ಮ ಹೆಸರು ಬರುವಂಗ ಅಲ್ಲಿ ಮುಂದ ನೀವು ಸದನದಲ್ಲಿ ಬ್ಯಾಲೆನ್ಸ್ ಆಗಿ ನಡೆಸ್ರಿ.
ಇಂಥ ಇಂಥ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನೀವು ಆ ರೈತರನ್ನ ಪಾಳಿಗೆ
ಈ ರೀತಿ ಒಂದ್ ಸೈಡ್ ಆಗಿ ಇದು ಮಾಡಬೇಡ್ರಿ.
ಇಲ್ಲ, ಶಿವಲಿಂಗೇಗೌಡ ಬಾರ್ಗುರು
ಹಾಳು ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಲ್ಲ.
ಶಿವಲಿಂಗೇಗೌಡ್ರದ್ದು ಮುಗಿಸ್ರಿ, ಅವ್ರದ್ದು ಗೊಳ್ಳು ಕುಟ್ಟೋ ಕೆಲಸ ಹೆಂಗ ನಡೀತಾ ಇರ್ತೈತಿ.
ಆಡಳಿತ ವ್ಯವಸ್ಥೆ ನಿಮಗೆ ಇದ್ದಿದ್ರೆ ಅಲ್ಲಿ ಮಾತಾಡ್ತಿರ್ಲಿಲ್ಲ. ನೀನ್ ಕುತ್ಕೋಬೇಕಾದ ಧರಣಿ ಒಳಗೆ ನೀನ್ ಅಲ್ಲಿ ಮಾತಾಡ್ತಾ ಇದೀಯ. ರೇ ಅಧ್ಯಕ್ಷರೇ, ಅವ್ರು ಮೈಕ್ ಕಿತ್ತಾಕ್ರಿ, ಮರ್ಯಾದೆ ಇಲ್ವೇನ್ರಿ ಅವ್ರಿಗೆ?
You B Banakar ಅವ್ರು ಹೇಗಿದ್ರು, ಎಸ್ ಎಂ ಬಾಳಿಗ ಅವ್ರು ಹೇಗಿದ್ರು, ಆ ಮಾರ್ಗದಲ್ಲಿ ನೀವು ಕೂಡ ಹೋಗ್ರಿ.
ನಾನ್ ಮಾತಾಡುವಾಗ ಅವ್ರು ಮಾತಾಡಕ್ ಯಾಕ್ರಿ ಬಿಡ್ತೀರಾ? ಏ ಇದೆ ಅಂತದ್ರಿ ಇದು, ಅವ್ನ್ ತೋದಾಕ್ರಿ, ಅವ್ನು ಮೈಕ್ ಕಿತ್ತಾಕ್ರಿ, ಅವ್ನು
ಈ ರೀತಿ ಒಂದ್ ಸೈಡ್ ಆಗ್ಬೇಡ್ರಿ.
ಮೈಕ್ ಕಿತ್ತಾಕ್ರಿ ಅವಕ್ಕ.
ಆ ಶಿವಲಿಂಗೇಗೌಡ್ರದ್ದು ಏನ್ ಕೇಳಿ, ಅವ್ರದ್ದೇನ್ ಕೇಳ್ತೀರಿ?
ಏ ಇದು ಸರಿಯಿಲ್ಲ ಇದು, ಅವ್ರು ಧರಣಿ ಮಾಡ್ಬೇಕಷ್ಟೇ.
ನೀವು ಕೂಡ ಮಜಾ ನೋಡ್ತಾ ಇದ್ದೀರಾ ಅವ್ರದ್ದು. ಆ ಇದು ಸರಿಯಲ್ಲ.
ಇದನ್ನ ನಾನು ಒಪ್ಪೋದಿಲ್ಲ ಅಧ್ಯಕ್ಷರೇ.
ಅವ್ರ ಹಿರಿಯರ ಬಗ್ಗೆ ಈ ರೀತಿ ನೀವು ಮಜಾ ನೋಡೋದು ಸರಿಯಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ,
ಈಗ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಯೋಜನೆಗಳು ಸ್ಪಾನ್ಸರ್ ಅಂತ ಬರ್ತಾರೆ, ಇದಕ್ಕೆ ಫಿಫ್ಟಿ ಸಿಕ್ಸ್ಟಿಗೆ ಬಂದರೆ.
ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತಹ ಅಕ್ರಮಗಳ ಬಗ್ಗೆ ನೀವೇನ್ ನೋಡ್ತಾ ಇದ್ದೀರಾ? ಸದನದ ಅಧ್ಯಕ್ಷರಾಗಿ ನಿಮ್ದು ಕೂಡ ಜವಾಬ್ದಾರಿ ಇದೆ ರಾಜ್ಯದ ಬಗ್ಗೆ. ಇಷ್ಟು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಆಗೈತಿ, ಅದ್ರ ಬಗ್ಗೆ ನಮ್ಮ ಮಾನ್ಯ ವಿರೋಧ ಪಕ್ಷದ ದುಂಡರು ಅಶೋಕ್ ಅವರು ಇಷ್ಟು ದೊಡ್ಡ ಪ್ರಮಾಣದ ಪುರಾವೆಗಳನ್ನು ಕೊಟ್ಟಿದ್ದಾರೆ, ರೆಕಾರ್ಡ್ಸ್ ಅನ್ನು ಕೊಟ್ಟಿದ್ದಾರೆ.
ಅದೇ ರೀತಿ ಎಲ್ಲಾ ಯೋಜನೆಗಳಿಗೂ ಸಿಕ್ಸ್ಟಿ ಫಾರ್ಟಿ ಕೊಡಿ ಅಂತ ಬರ್ತಾರೆ, ಇಲ್ಲ ಫಿಫ್ಟಿ ಫಿಫ್ಟಿ ಕೊಡಿ ಅಂತ ಬರ್ತಾರೆ. ಜೆ ಜೆ ಎಂಗೆ ಹೇಳಿದ್ರಿ, ಜೆ ಜೆ ಎಂಗೆ ಹೇಳಿ ಏನ್ ಮಾಡಿದ್ರಿ? ಜೆ ಜೆ ಎಂಗೆ ಏನ್ ಮಾಡಿದ್ರಿ? ಜೆ ಜೆ ಎಂನ ಆ ಮಾಡಿ ಇವತ್ತು ಮೂವತ್ತೇಳು ಸಾವಿರ ಕೋಟಿ ನಾವು ಖರ್ಚು ಮಾಡಿದೀವಿ, ನೀವು ಬರೀ ಹನ್ನೊಂದು ಸಾವಿರ ಕೋಟಿ ಕೊಟ್ಟಿದ್ದೀರಾ.
ಅದ್ರ ಬಗ್ಗೆ ನೀವೇನ್ ಮಾಡ್ತಾ ಇದ್ದೀರಿ ಹೇಳ್ರಿ. ಸರ್ಕಾರಕ್ಕ ಏನ್ ಮಾಡತ್ತೀರಿ ಅಂತೇಳಿ ಸರ್ಕಾರಕ್ಕ ಬಡಿದಿದ್ದ ಕೆಲಸ ನಿಮ್ದು
ಕೈಯ ನೋಡಿ.
ಆ ಈ ಬಾಕಿ ದುಡ್ಡು ಯಾರ್ರಿ ಕೊಡೋರು?
ಕೂಡ ಐತಿ.
ಆ ಸ್ಪಾನ್ಸರ್ ಸ್ಕೀಮ್ ಅಲ್ಲಿ ಪಿ ಎಂ ಎ ವೈ ಅಂತ ತಂದ್ರಿ ಮನೆಗಳಿಗೆ ಒಂದು ಮನೆ ಇಲ್ಲ.
ಬಲ್ಕೊಂಡಂತ ಸರ್ಕಾರಕ್ಕೆ ಉಸಿರಿ. ಮುಖ್ಯಮಂತ್ರಿಗಳಿಗೆ ಹೇಳ್ರಿ.
ಆಡಿಯೋ ಫೈಲ್ಗಳನ್ನು ಕೊಟ್ಟಿದ್ದಾರೆ ಅಶೋಕ್ ಅವರು.
ಹೊಸಿ ಸ್ಕೀಮ್ ಹಾಳು ಮಾಡಿದಿರ ನೀವು. ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮ್ ಒಂದ್ ಸಕ್ಸಸ್ ಆಗಿದೆಯೇನ್ರಿ?
ಒಂದಲ್ಲ ಎರಡಲ್ಲ ಮೂರು ಆಡಿಯೋ ಫೈಲ್ಗಳನ್ನು ಕೊಟ್ಟಿದ್ದಾರೆ.
ನಿಮ್ಗೆ ನಾಚಿಕೆ ಆಗ್ಬೇಕು. ಈ ರೀತಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ತಪ್ಪಬೇಕು.
ಲೋಕಾಯುಕ್ತದವರು ಆ ಪಿ ಎಸ್ I ಹಿಡಿದು ಅವನ ಅರೆಸ್ಟ್ ಮಾಡಿದಾಗ ಅವ ಮಂತ್ರಿಗಳ ಹೆಸರು ಹೇಳಿದಾನೆ, ಎಲ್ಲೆಲ್ಲಿ ಹೋಗಿದ್ದಾನೆ ಅಂತ ಹೇಳಿದಾನೆ.
ಈಗ ಥೋ ನೀವ್ರಿ, ಇದೆಲ್ಲ ಜನಕ್ ಗೊತ್ತಾಗತ್ರಿ. ಆ ಪತ್ರಿಕೆಯವ್ರು ಬರೀತಾರ ಬಿಡ್ರಿ. ನೀವ್ ಹೆಂಗ ನಾಟಕ ಮಾಡ್ತಾ ಇದ್ದೀರಿ?
ಅದರ ಬಗ್ಗೆ ಏನಾದ್ರೂ ಮಾಡ್ರಿ.
ನಾಚಿಕಿದ್ರೆ ಧರಣಿ ಮಾಡ್ಬೇಕು. ಆ ಕಡೆ ಯಾಕ್ರಿ ಹೋಗಿ ಮಾತಾಡ್ತೀರಾ?
ನಿಂಗಪ್ಪ ಸ್ವಂತ ಇಚ್ಛೆಯಿಂದ ಅಫಿಡವಿಟ್ ಕೊಟ್ಟಿದ್ದಾರೆ ಅವರು.
ಅದ್ಯಾಕ್ರಿ ಮಾತಾಡ್ತೀರಾ? ನಿಮಗೆ ನಾಚಿಕೆ ಆಗಲ್ವಾ ಧರಣಿ ಮಾಡಿದ್ಮೇಲೆ ಅಲ್ಲಿ ಹೋಗಿ ಮಾತಾಡಕ್ಕೆ? ನಿಮಗೆ ಮಾನ ಮರ್ಯಾದೆ ಇದೆಯಾ?
ಒಬ್ಬ ಪಿ ಎಸ್ I ಸ್ವ ಇಚ್ಛೆಯಿಂದ ಅಫಿಡವಿಟ್ ಕೊಟ್ಟಿದ್ದಾನೆ ಮಂತ್ರಿಗಳ ವಿರುದ್ಧ.
ದೇವೇಗೌಡರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ,
ಹಣಕಾಸು ಆಯೋಗವನ್ನ ರಚನೆ ಮಾಡ್ಕೊಂಡ್ರಿ,
ಕುಮಾರಸ್ವಾಮಿ ಅವರಿಗೆ ಮೋಸ
ಲೋಕಾಯುಕ್ತದಲ್ಲಿ
ಈ ದೇಶದ
ಮಾಡಿದ ಶಿವಲಿಂಗೇಗೌಡರಿಗೆ
ಸಂಬಂಧ ದೂರು ಮಾಡಿದ್ದಾರೆ.
ಎಲ್ಲರಿಗೆ ಸರ್ವನ್ಯಾಯ ಕೊಡ್ತೀವಿ ಅಂತೇಳಿ ಆ ಹಣಕಾಸು ಆಯೋಗವನ್ನ ಗಾಳಿಗೆ ತೂರಿ ಇವತ್ತು ನಿಮ್ ಇಚ್ಛೆ ಬಂದಂಗ್ ನಡ್ಕೊತಾ ಇದ್ರಿ.
ಮಾನ್ಯ ಅಧ್ಯಕ್ಷರೇ, ಏನ್ ಮಾಡ್ತಾ ಇದ್ದೀರಿ ನೀವು ಅದ್ರ ಬಗ್ಗೆ? Federation of wine merchant association ದವರು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಣಕಾಸು ಆಯೋಗದಲ್ಲಿ ಕೊಡ್ತಾ ಇದ್ರಿ ಸರಿಯಾಗಿ ಹಂಚಿಕೆನಾ?
ಅದರ ಅಧ್ಯಕ್ಷರು ಯಾರು?
ಈ ರಾಷ್ಟ್ರಕ್ಕೆ ಕೊಡ್ತಾ ಇದ್ದೀರೇನ್ರಿ ಸರಿಯಾಗಿ ಹಂಚಿಕೆನಾ?
ನಮ್ಮ ಮುಖ್ಯಮಂತ್ರಿಗಳ ಆತ್ಮರು ಆತ್ಮೀಯರು ಅವರು.
ಬೇಕು.
ಕೊಡ್ತಾ ಇದಾರ ಇವರು?
ಮುಖ್ಯಮಂತ್ರಿಗಳ ಮೊದಲಿನಂಗಿಲ್ಲ.
ಏನು
ರಾಜೀನಾಮೆ
ಮುಖ್ಯಮಂತ್ರಿಗಳು ಮೊದಲಿನ ಸಿದ್ದರಾಮಯ್ಯನವರು ಈಗ ಖಡಕ್ ಆಗಿ ಉಳಿದಿಲ್ಲ
ಯಾವುದೋ ಒಂದು ಪ್ರಚೋದನೆಯನ್ನ ಇಟ್ಕೊಂಡು
ರಾಜೀನಾಮೆ ಕೊಡಲೇಬೇಕು.
ಅಂತ ಹೇಳಿದಾರೆ.
ಬರೀ ಪ್ರಚೋದನೆ ಮೇಲೆ ನೀವು ಈ ರೀತಿ ಬರೀ ಧರಣಿ ಸತ್ಯಾಗ್ರಹದಲ್ಲಿ ನೀವು ಚುನಾವಣೆ ಮಾಡ್ಕೊಂಡಿದ್ದೀರಾ?
ಹಾಗಾಗಿ ಈಗಾದ್ರೂ ಸಿದ್ದರಾಮಯ್ಯನವ್ರಿಗೆ ನೀವು ಹೇಳುವಂತ ಕೆಲಸ ಮಾಡ್ರಿ ಮುಖ್ಯಮಂತ್ರಿಗಳಿಗೆ. ಈ
ಧಿಕ್ಕಾರ, ಧಿಕ್ಕಾರ,
ನಾಚಿಕೆ ಆಗ್ಬೇಕು.
ತಿಮ್ಮಾಪುರ್ ಸಂಬಂಧ ಮುಖ್ಯಮಂತ್ರಿಗಳ ಹೆಸರು ಹಾಳಾಗೈತಿ.
ಇಷ್ಟೆಲ್ಲ ಹೇಳಿ
ಆಯ್ತಪ್ಪ.
ಧಿಕ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಮುಖ್ಯಮಂತ್ರಿಗಳು ಈಗಾದ್ರೂ ಕೂಡ ಎಚ್ಚೆತ್ತು ತಮ್ಮ ಇಮೇಜ್ ಅನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ಲಿ.
ಮೋಸ.
ಆ ತಿಮ್ಮಾಪುರಿಂದ ರಾಜೀನಾಮೆ ಕೊಡ್ಲಿ.
ಹಿಂದೆ ವರ್ಷ ಎಲ್ಲ ಸಿಗ್ತಾ ಇತ್ತು, ವರ್ಷ ಎಲ್ಲ ಸಿಗ್ತಾ ಇತ್ತು.
ಅವರು ಮೊದಲಿನ ಖಡಕ್ ಸಿದ್ದರಾಮಯ್ಯ ಅಂತೇಳಿ ಬರುವಂಗಾಗ್ಲಿ, ಎಲ್ಲಾರು ಜನ ಮಾತಾಡುವಂಗಾಗ್ಲಿ.
ಇವತ್ತು ಈಗ ನೋಡಿ ಯಾಕಲ್ಲಿ ಮಾತಾಡ್ತಾವ್ರೆ ಅಂದ್ರೆ, ನನ್ನ ಭಾಷಣ ಆ ಪತ್ರಿಕೆಯರಿಗೆ ಇಡೀ
ಈ ರೀತಿ Federation of wine merchant association ದವರು ಕೂಡ
ಆಯ್ತು ಬೆಲ್ಲ
ರಾಷ್ಟ್ರಕ್ಕೆ ಹೋಗುತ್ತೆ ಅಂತ ಹೇಳಿ ಅಲ್ಲಿ ಹೋಗಿ ನನ್ನ ಭಾಷಣಕ್ಕೆ ಡಿಸ್ಟರ್ಬೆನ್ಸ್ ಉಗಿತೀನಿ ಕ್ಯಾಕಸ್ ಮಕ್ಕೆ ಅಂತ ಹೇಳಿ ಅಲ್ಲಿ ಹೋಗಿ ಭಾಷಣ ಮಾಡ್ತಾವ್ರೆ.
ಸಿದ್ದರಾಮಯ್ಯನವರಿಗೆ ಮಾತಾಡುವಂಗ ಆಗ್ಬಾರ್ದು. ಒಂದು ವೈನ್ ಅಸೋಸಿಯೇಷನ್ ದವರು ಸಿದ್ದರಾಮಯ್ಯನವರಿಗೆ ಮಾತಾಡುವಂಗ ಆಗಬಾರ್ದು, ಮುಖ್ಯಮಂತ್ರಿಗಳಿಗೆ ಮಾತಾಡುವಂಗ ಆಗಬಾರ್ದು.
ಇದ ಕಲಿಯೋದಿದು, ಇದ ಮಾನ ಮರ್ಯಾದೆ ಇರೋದು ಮಾಡೋದು.
ಇವತ್ತು ತಿಮ್ಮಾಪುರ ಅವ್ರದ ರಾಜೀನಾಮೆ ತೆಗೆದುಕೊಳ್ಳುವುದರ ಮೂಲಕ ಮುಖ್ಯಮಂತ್ರಿಗಳು ಅವರು ವಜಾ ಮಾಡುವುದರ
ಏಯ್ ನಾಚಿಕೆ ಆಗ್ಬೇಕು ನಿಮಗೆ. ಧರಣಿ ಮಾಡಕ್ ಬಲ್ರಿ, ಯಾಕ್ರಿ ಅಲ್ಲಿ ಹೋಗಿದಿರಿ ಮಾತಾಡಕ್ಕೆ?
ಆ ಬೆಲ್ಲ
ಮೂಲಕ ಮುಖ್ಯಮಂತ್ರಿಗಳು ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಅಂತ ಹೆಸರು ತಗೊಳ್ಳಿ, ಖಡಕ್ ಮುಖ್ಯಮಂತ್ರಿ ಅಂತ ಹೆಸರು ತಗೊಳ್ಳಿ.
ಕಾನೂನು ಏನ್ರಿ ಹೇಳುತ್ತೆ? ಆ ಯಾರು ಹೇಳುತ್ತೆ ಕಾನೂನು? ಹಿಂದೆ ಡಿಸ್ಟರ್ಬ್ ಮಾಡದ ಚರ್ಚೆ ನಾವು ಮಾಡ್ತೀವಿ.
ಇವತ್ತು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಇದ್ರು ಕೂಡ, ರೆಕಾರ್ಡ್ ಇದ್ರು ಕೂಡ ಆ ತಿಮ್ಮಾಪುರ್ನ ರಕ್ಷಣೆ ಮಾಡೋದು
ಶಿವಲಿಂಗ ಮಾತಾಡಿ.
ಅದಕ್ಕೆ ಹದಿನಾರನೇ ಹಣಕಾಸಿನ ಆಯೋಗದಲ್ಲೂ ಈ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ.
ಮುಖ್ಯಮಂತ್ರಿಗಳೇ ನಿಮಗೆ ಒಳ್ಳೆ ಇಮೇಜ್ ತಗೊಂಡ್ಬರುದಿಲ್ಲ. ನೀವು ಮೊದಲಿಂದಲೂ ನಾನು ಸ್ವಚ್ಛ, ನನ್ನ ಬಟ್ಟೆ ಹೆಂಗ ಸ್ವಚ್ಛ ಹಂಗ ನಾನು ಸ್ವಚ್ಛ ಅಂತ ಹೇಳ್ಕೊಂತ ಬಂದಿರಿ.
ಹದಿನಾರನೇ ಹಣಕಾಸು ಆಯೋಗದಲ್ಲೂ ಈ ರಾಜ್ಯಗಳಿಗೆ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ.
ಇವತ್ತು ನೀವು ಎರಡನೇ ಟರ್ಮ್ದಲ್ಲಿ ಈ ರೀತಿ ತಿಮ್ಮಾಪುರ್ ಸಂಬಂಧ ಹೆಸರು ಕೆಡ್ಕೋಬೇಡ್ರಿ, ಯಾರ್ದೋ ಸಂಬಂಧ ನಿಮ್ಮ ಹೆಸರು ಕೆಡಿಸ್ಕೋಬೇಡ್ರಿ ಮುಖ್ಯಮಂತ್ರಿಗಳೇ.
ನಲವತ್ತೊಂದು ಪರ್ಸೆಂಟ್ ಕೊಟ್ಟಿದ್ದೀರಿ. ಎಷ್ಟು ಪರ್ಸೆಂಟ್ ಕೊಡ್ಬೇಕಾಯ್ತ್ರಿ? ಎಷ್ಟು ಪರ್ಸೆಂಟ್ ಕೊಡ್ಬೇಕ್ರಿ ನೀವು? ನಾಚಿಕೆ ಆಗಲ್ಲ? ಈ ರೀತಿ ಕೇಂದ್ರ ಸರ್ಕಾರ ಹಿಂದೆ ಜಿ ಎಸ್ ಟಿ ತರ್ಬೇಕಾದ್ರೆ ನಾನು ಹೇಳ್ದೆ, ಇವರು ನಮ್ಮಿಂದ ಹಣ ಕಿತ್ಕೊಂಡು ಹೋಗ್ತಾರೆ, ಆಮೇಲೆ ಇವ್ರ ಹತ್ರ ಹೋಗಿ ಬೆಕ್ಕ ಬೇಡ್ಬೇಕಾಗುತ್ತೆ, ಬೇಡ ಅಂತೇಳಿ ಕ್ಯಾಬ್ ದುಡ್ಡು ಕೊಡ್ತೀವಿ ಅಂದ್ರಿ, ದುಡ್ಡು ಕೊಟ್ರೇನ್ರಿ?
ಸಂಪಾದಕೀಯದಲ್ಲಿ ಯಾವ ಸಂಪಾದಕೀಯ ನಿಮ್ಮ ಪರವಾಗಿ ಬರಿತಾ ಇತ್ತು, ಇವತ್ತ ಪ್ರಜಾವಾಣಿ ಅಂತ ಸಂಪಾದಕೀಯ ನಿಮ್ಮ ವಿರುದ್ಧ ಬರಿತಾ ಇದೆ. ಇದು ನಿಮಗೆ ಸರಿಯಲ್ಲ. ಯಾವುದೋ ಹಟ್ಟಕ್ಕೆ ಬಿದ್ದು ಮುಖ್ಯಮಂತ್ರಿಗಳ ಆ ತಿಮ್ಮಾಪುರನ ಉಳಿಸುವಂತ ಕೆಲಸ ಮಾಡಬೇಡ್ರಿ. ಅವ್ರ ಕಡೆ ರಾಜೀನಾಮೆ ತಗೊಳ್ರಿ,
ಇಪ್ಪತ್ತೆರಡು ರೂಪಾಯಿ ಕೊಟ್ಟು ನಮ್ಗೆ ನಿಲ್ಸಿರಿ.
ಮತ್ತೆ ನಾವು
ಎನ್ಕ್ವೈರಿ ಬರೋಬ್ಬರಿ ಇದ್ರೆ ಅವ್ರನ್ನ ವಾಪಸ್ ತಗೋರಿ.
ಇವತ್ತು ರಾಜ್ಯ ಸರ್ಕಾರಗಳು ಹಣಕಾಸಿನಲ್ಲಿ ಎಷ್ಟು ಯಾವ ರೀತಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ
ನಿಮಗ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಐದೂರ ಎಪ್ಪತ್ತ್ ಮೂರು ಸಿ ಎಲ್ ಸೆವೆನ್ ಲೈಸೆನ್ಸ್
ಐದೇ
ಗೊತ್ತೇನ್ರಿ
ಗಳನ್ನ
ನಿಮಿಷ ಮಾತ್ರ,
ನಿಮ್ಗೆ?
ಕೊಟ್ಟಿದಾರ.
ಒಂದೊಂದು ಗಂಟೆ ಮಾತ್ರ ಆಗ್ತದ.
ಅದರ ಮೂಲಕ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಾರ.
ಇಂಥ ಪರಿಸ್ಥಿತಿಗೆ ತಂದಿರ್ತಕ್ಕಂಥ ನಿಮಗೆ ನಾಚಿಕೆ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಸನ್ಮಾನ್ಯ ಅಧ್ಯಕ್ಷರೇ, ಇವರಿಗೆ ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ, ಏನೇನು ಇಲ್ಲ, ಎಲ್ಲನೂ ಬಿಟ್ಟಾರೆ ಇವರು.
ಇದು ಈ ಕಳಂಕ ನಿಮ್ಗೆ ಬರತೈತಿ. ಜನ ಹೇಳ್ತಾ ಇದಾರ ಈ ದುಡ್ಡು ರಾಹುಲ್ ಗಾಂಧಿಗೆ ಹೋಗಿದೆ ಅಂತೇಳಿ, ನಿಮಗೂ ಕೂಡ ಕೊಟ್ಟಿದ್ದೇವೆ ಅಂತೇಳಿ ಅವ್ರೆಲ್ಲರ ಮುಂದೆ ಹೇಳ್ಕೊಂತ ಅಡ್ಡಾಡ್ತಾ ಇದಾರ.
ಆದ್ರಿಂದ ಇಂಥ ಇದ್ರ ಮಧ್ಯೆ ಮಾತಾಡೋದ್ಕಿಂತ ನಾನು ಮಾಧ್ಯಮಗಳಿದಾವೆ, ಟಿವಿಗಳಿದಾವೆ, ಮಾಧ್ಯಮಗಳಿದಾವೆ, ಅದ್ರ ಮುಖಾಂತರ ನಾನು ಮಾತನಾಡ್ತೇನೆ.
ಇದು ಸರಿನೋ ತಪ್ಪೋ ನೀವ ವಿಚಾರ ಮಾಡ್ರಿ. ಈ ರೀತಿ ನಿಮ್ಮ ಹೆಸರನ್ನ ಹಾಳು ಮಾಡ್ತಾ ಇದಾರಲ್ಲ, ಅವ್ರದ್ದು ರಾಜೀನಾಮೆ ತೆಗೆದುಕೊಳ್ರಿ.
ಇಂಥ ಈ ನಮ್ಮ ಮುಖ್ಯಮಂತ್ರಿಗಳೇನ್ ನಿರ್ಣಯವನ್ನ ಮಂಡಿಸಿದ್ದಾರೆ, ಆ ನಿರ್ಣಯದಂತೆ ಈ ಈ ಒಂದು ಕಾನೂನೇನ ತಂದಿದ್ದಾರೆ.
ಸಿ ಎಲ್ ಸೆವೆನ್ ಒಂದು ಮಾತ್ರ, ಪ್ರತಿಯೊಂದರಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಈ ರೀತಿ ಸುಮ್ಮ ಕುತ್ಕೊಳ್ಳೋದು ಸರಿಯಲ್ಲ, ನಿಮಗೆ ಗೌರವ ತರುವಂತಹದ್ದು ವಿಷಯ ಅಲ್ಲ.
ವಿ ಜಿ ಬಿ ರಾಮ್ಜಿ ಅಂತಾಳೆ, ಯಾಕೆ ತಂದಾರ ಗೊತ್ತಾ? ಅದಕ್ಕೂ ಗೊತ್ತಿದೆ ನನ್ಗೆ ಹೆಸರು ಯಾಕೆ ಇಟ್ಟಾರೆ ಅಂತ.
ದಯಮಾಡಿ ದಯಮಾಡಿ ರಾಜ್ಯದ ಜನತೆ ಸಂಬಂಧ ಅದೇನು ಇಲ್ಲ ಅಂತಂದ್ರೆ ನಿಮ್ಮ ಓನ್ ಇಮೇಜ್ ಸಂಬಂಧ ನೀವು ಇವ್ರ ಕಡೆಯಿಂದ ರಾಜೀನಾಮೆ ತಗೊಳ್ರಿ.
ಅದನ್ನ ವಜಾಗೊಳಿಸ್ಬೇಕು ಅಂತ ಹೇಳಿ ಮತ್ತೆ ಮನರೇಗಾ ಮಹಾತ್ಮ ಗಾಂಧೀಜಿ ಈ ರಾಷ್ಟ್ರದಲ್ಲಿ ಪ್ರಜ್ವಲಿಸಬೇಕು ಅಂತ ಹೇಳಿ ನನ್ನ ಮಾ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಿಟ್ಟಿಂಗ್ ಜಡ್ಜ್ ಇಂದ.